ನಾವು ಕೆ ಡಿ ಪಿ ಮೀಟಿಂಗಲ್ಲಿ ಮಾನ್ಯ ಪರಮೇಶ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡಿದ್ದು, ಇದನ್ನು ಮುಖ್ಯಮಂತ್ರಿಗಳ ಜೊತೆ ಈ ಸಭೆಯನ್ನು ಏರ್ಪಾಡು ಮಾಡಿ. ಮುಖ್ಯಮಂತ್ರಿಗಳು ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಕೂಡ. ಯಾವಾಗಲೂ ಇದು ಯೋಜನೆ ಆಗಿರೋದು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಆಗಿರುವಂಥದ್ದು. ಅದು ಅವರು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಅಧ್ಯಕ್ಷರಾಗಿದ್ದರೆ ಚೆನ್ನಾಗಿರೋದು. ಏನೋ ಈಗ ನಮ್ಮ ಉಪಮುಖ್ಯಮಂತ್ರಿಗಳು, ಭಾವಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಆ ಯೋಜನೆ ಮಾಡಲೇಬೇಕು ಅಂತ ಹಠ ಇಟ್ಕೊಂಡು ಕೂತಿದ್ದಾರೆ. ವಿಶೇಷವಾಗಿ ಅದು ರಂಗನಾಥ್ ಅವರಿಗೆ ಸ್ವಲ್ಪ ಅನುಕೂಲ ಮಾಡಬೇಕು ಅಂತೇಳಿ. ನಮ್ದೇನು ವಿರೋಧ ಇಲ್ಲ, ನಮ್ಮ ಕುಣಗಲ್ ನೀರು ಕೊಡೋದಕ್ಕೆ ಏನೂ ತಕರಾರಿಲ್ಲ, ಮಾಗಡಿ ಕೊಡೋಕ್ಕೂ ಏನೂ ತಕರಾರಿಲ್ಲ. ಒಂದೇ ನಮ್ಮ ತಕರಾರಿರೋದು, ಕಟ್ ರೂಟು ಕಳ್ ರೂಟಲ್ಲಿ ತೊಗೊಂಡೋಗ್ಬೇಡಿ, ರಾಜಮಾರ್ಗದಲ್ಲಿ ಏನು ನಾಲೆ ಇದೆ ಆ ನಾಲೆ ಮುಖಾಂತರ ತೊಗೊಂಡೋಗಿ. ಈಗ ಮಾಡಿರುವಂಥ ಯೋಜನೆ ಏನಿವತ್ತು ಮೂವತ್ತ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟ್ರು ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಏನು ಮಾಡಿದ್ರ, ಆ ಯೋಜನೆಗೆ ಅದು ಅವೈಜ್ಞಾನಿಕವಾಗಿದೆ ಅಂತೇಳಿ ನಾವು ವಿರೋಧ ಮಾಡಿದ್ದೇವೆ. ನಾವೆಲ್ಲ ಇಡೀ ತುಮಕೂರು ಜಿಲ್ಲೆಯ ಎಂಟು ತಾಲೂಕಿನ ಜನ ಇದನ್ನು ವಿರೋಧ ಮಾಡಿದ್ದಾರೆ. ಈ ಯೋಜನೆ ಮಾಡೋದ್ರಿಂದ ಮುಂದೆ ಎಂಟು ತಾಲೂಕುಗಳಿಗೆ ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಸಿಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಇವತ್ತು ಕೂಡ ನೇರವಾಗಿ ಅದನ್ನು ಸಭೆಯಲ್ಲಿ ಹೇಳ್ತೇವೆ ನಾವು. ಮೂಲ ಯೋಜನೆ ಬಿಟ್ಟು ನೀವು ಮೂಲ ಯೋಜನೆ ಮುಖಾಂತರ ಮಾಗಡಿಗಾರ ತಗೊಂಡೋಗಿ, ಚನ್ನಪಟ್ಟಣಕ್ಕಾರ ತಗೊಂಡೋಗಿ, ರಾಮನಗರಕ್ಕಾರ ತಗೊಂಡೋಗಿ ನಾಲೆ ಮುಖಾಂತರನೇ ನೀರು ಹೋಗಬೇಕು ಅನ್ನೋದು ನಮ್ಮ ರೈತರದ್ದು ಆಗ್ರಹ, ನಮ್ಮದು ಆಗ್ರಹ. ಇಡೀ ತುಮಕೂರು ಜಿಲ್ಲೆಯ ಪರಮೇಶ್ವರ್ ಅವ್ರದ್ದು, ಕೆ ಎನ್ ರಾಜಣ್ಣ ಅವ್ರದ್ದು, ಮತ್ತು ಎಲ್ಲ ಕೃಷ್ಣಪ್ಪನವ್ರದ್ದು, ಜ್ಯೋತಿ ಗಣೇಶ್ ಅವ್ರದ್ದು, ಸುರೇಶ್ ಬಾಬು ಅವ್ರದ್ದು, ಎಲ್ಲರದ್ದು ಇದೇ ಆಗ್ರಹ ಇದೆ.
ಇದ್ದೀರಾ
ನ್ಯಾಚುರಲ್ ಆಗಿ ತಗೊಂಡೋಗ್ಬೇಕು. ಅದು ಮೂಲ ಯೋಜನೆನ ಯಾವತ್ತೂ ವಿನ್ಯಾಸನ ಹಾಳು ಮಾಡಬಾರ್ದು. ಅದಕ್ಕೆ ಕಳ್ಳ ಮಾರ್ಗದಲ್ಲಿ ನೀರು ತೊಗೊಳೋದಕ್ಕೆ ನಮ್ಮ ರೈತರು ವಿರೋಧ ಇದೆ.
ಕುಣಿಗಲ್ಲು ರಂಗನಾಥ್ ಅವ್ರನ್ನ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದಾರಲ್ಲ
ಇಲ್ಲ, ಅವರ ಅಭಿಪ್ರಾಯ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಬಾಲಕೃಷ್ಣ ಅವ್ರಿಗೆ, ರಂಗನಾಥ್ ಅವ್ರಿಗೆ ಹೇಳೋ ಅಭಿಪ್ರಾಯ ಇದೆ. ರಂಗನಾಥ್ ಅವರು ಒಬ್ಬರು ಪವರ್ಫುಲ್ ಸಚಿವರ ಸಂಬಂಧಿಕರು, ಅವರು ಆತ್ಮೀಯರು, ಸಮ್ಮ ಸದ್ಯ ರಕ್ತ ಸಂಬಂಧಿಕರು. ಯಾರಿಗೆ? ಡಿ ಕೆ ಶಿವಕುಮಾರ್ ಅವರ ಹೆಂಡತಿಯವರ ತಂಗಿಯನ್ನೇ ರಂಗನಾಥ್ ಅವರು ಮದುವೆ ಆಗಿರೋದು. ಅದರಿಂದ ಅವರು ಶಕ್ತಿಶಾಲಿ ಆಗಿದ್ದಾರೆ. ಅವ್ರ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಮುಂದೆ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗುವಂಥವ್ರು ಡಿ ಕೆ ಶಿವಕುಮಾರ್ ಅವರು ಇನ್ನು ಒಂದು ಆರು ತಿಂಗಳಿಗೆ. ಅದರಿಂದ ಅವರು ಮನಸ್ಸು ಮಾಡಿದ್ರೆ ಒಂದು ದಿನಕ್ಕೆ ಕೆಲಸ ಆಗುತ್ತೆ. ಈಗ ಕುಣಿಗಲಿಗೆ ನೀರು ಕೊಡಲೇಬೇಕು ಅಂತ ಹೇಳಿದ್ರೆ ಕಾವೇರಿ ಬೇಸಿನಿಂದ ತರ್ಬೋದು. ಯಾವಾಗ ಚನ್ನಪಟ್ಟಣದವರು ಕಾವೇರಿ ಬೇಸಿನ ತಗೊಂಡು ಹೋಗಿದ್ದಾರೆ. ಈಗ ಎತ್ತಿನೊಳ್ಳೆ ನೀರು ಹೋಗ್ತಾ ಇದೆ ಮಾರ್ಕೋನಹಳ್ಳಿ ಮತ್ತು ಮಾರ್ಕೋನಹಳ್ಳಿಗೆಲ್ಲ. ಇದು ನಮ್ಮ ಶಿಂಷಾ ಚಾನಲ್ಗೆ ಒಂದು ಕಡೆ ಜಾಯಿನ್ ಆಗುತ್ತೆ ಆ ಚನ್ನಪಟ್ಟಣ ಹತ್ರ ಮಂಚಿನ ಬೆಲೆನೇ ಎಲ್ಲೋ. ಆ ಮಂಚಿನ ಬೆಲೆ ನೀರು ಹೋಗ್ತಿದೆ ನೆಲಮಂಗಲ ಮಾರ್ಗವಾಗಿ. ಅಲ್ಲಿಂದನೇ ಒಂದು ಅರ್ಧ ಟಿ ಎಮ್ ಸಿ ನೀರನ್ನ ಕುಣಿಗಲಿಗೆ ತಗೊಳ್ಬೋದು. ಈಗ ಅವ್ರದೇ ನೀರಾವರಿ ಸಚಿವರು ಮತ್ತು ಡೆಪ್ಟಿ ಸಿ ಎಂ ಇರೋದ್ರಿಂದ ಭಾಳ ಸುಲಭವಾಗಿ ಕುಣಿಗಲಿಗೆ ನ್ಯಾಯ ಕೊಡ್ಬೋದು. ಅದರಿಂದ ನಾನು ರಂಗನಾಥ್ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಕು? ಅವ್ರಿಗೆ ನೀರು ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಮಾರ್ಗಗಳಿಂದ ನೀರು ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನು ತಗೊಳ್ಳಿ ಅಂತೇಳಿ ನಾನು ಸಜೆಷನ್ ಕೊಡ್ತೀನಿ.
ಸರ್, ಈಗ ಇದನ್ನು ಹೊರತುಪಡಿಸಿದ್ರೆ ನೀವು ಬಿ- ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ನೋಡ್ರಿ, ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಸಿದ್ದರಾಮಯ್ಯನವರು ಕಪಾಳ ಮೋಕ್ಷ ಮಾಡಕ್ಕೆ ಹೋಗಿದ್ರು ಡಿ ವೈ ಎಸ್ ಪಿ ಅವ್ರನ್ನ ಒಂದು. ಆಮೇಲೆ ಇನ್ನೊಬ್ಬರು I A S officer ಯಾವುದೋ ವೇದಿಕೆಯಲ್ಲಿ ಸ್ವಾಮೀಜಿ ಪಕ್ಕ ಅವ್ರ ಪಕ್ಕ ಕೂತವ್ರೆ ಅಂತೇಳಿ, ಏಯ್ ಮೇಲೆ ಎದೋಳು ಆಚೆ ನಡಿ ಅಂತ I A S ಆಫೀಸರ್ಗೆ ಹೇಳಿದ್ರು. ಹಂಗೇಳಿ ರವಿಕುಮಾರ್ ಮಾತಾಡೋದು ಸರಿನಾ? ಸರಿ ಇಲ್ಲ. ಖಂಡಿತ ಯಾರೇ ಒಬ್ಬ ವ್ಯಕ್ತಿ ಆಫೀಸರ್ಗಳನ್ನ, I A S officer ಇರಲಿ, ಕೆ ಎ ಎಸ್ ಆಫೀಸರ್ ಇರಲಿ, ಯಾವುದೇ ಚಿಕ್ಕ ಗುಮಾಸ್ತ ಇರಲಿ, ನಾವು ಅವ್ರನ್ನ ಗೌರವವಾಗಿ ನಡ್ಕೋಬೇಕು. ಕೋಪದಲ್ಲಿ ಮಾತಾಡಿ ಈ ಥರ ಗೊಂದಲಗಳನ್ನು ಯಾರೂ ಸೃಷ್ಟಿ ಮಾಡ್ಕೋಬಾರ್ದು. ರವಿಕುಮಾರ್ ಅವರು ತಪ್ಪಾಡಿದ್ರೆ ಖಂಡಿತ ತಪ್ಪೆ. ಅದಕ್ಕೆ ಅವರು ಏನು ಅದಕ್ಕೆ ವಿಶ್ಲೇಷಣೆ ಕೊಡ್ತಾರೆ ಅವ್ರು ಕೊಡಬೇಕು. ನಾವು ಹೇಳ್ಕೊಟ್ಟು ಬಿ ಜೆ ಪಿ ಹೇಳ್ಕೊಟ್ಟು ಮಾಡ್ತಿರೋದಲ್ಲ. ರವಿಕುಮಾರ್ ತಪ್ಪಾದರೆ ನಾವು ಖಂಡಿಸ್ತೀನಿ ಅದನ್ನು. ನಾವು ಕೆ ಡಿ ಪಿ ಮೀಟಿಂಗಲ್ಲಿ ಮಾನ್ಯ ಪರಮೇಶ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡಿದ್ದು, ಇದನ್ನು ಮುಖ್ಯಮಂತ್ರಿಗಳ ಜೊತೆ ಈ ಸಭೆಯನ್ನು ಏರ್ಪಾಡು ಮಾಡಿ. ಮುಖ್ಯಮಂತ್ರಿಗಳು ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಕೂಡ. ಯಾವಾಗಲೂ ಇದು ಯೋಜನೆ ಆಗಿರೋದು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಆಗಿರುವಂಥದ್ದು. ಅದು ಅವರು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಅಧ್ಯಕ್ಷರಾಗಿದ್ದರೆ ಚೆನ್ನಾಗಿರೋದು. ಏನೋ ಈಗ ನಮ್ಮ ಉಪಮುಖ್ಯಮಂತ್ರಿಗಳು, ಭಾವಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಆ ಯೋಜನೆ ಮಾಡಲೇಬೇಕು ಅಂತ ಹಠ ಇಟ್ಕೊಂಡು ಕೂತಿದ್ದಾರೆ. ವಿಶೇಷವಾಗಿ ಅದು ರಂಗನಾಥ್ ಅವರಿಗೆ ಸ್ವಲ್ಪ ಅನುಕೂಲ ಮಾಡಬೇಕು ಅಂತೇಳಿ. ನಮ್ದೇನು ವಿರೋಧ ಇಲ್ಲ, ನಮ್ಮ ಕುಣಗಲ್ ನೀರು ಕೊಡೋದಕ್ಕೆ ಏನೂ ತಕರಾರಿಲ್ಲ, ಮಾಗಡಿ ಕೊಡೋಕ್ಕೂ ಏನೂ ತಕರಾರಿಲ್ಲ. ಒಂದೇ ನಮ್ಮ ತಕರಾರಿರೋದು ಕಟ್ ರೂಟು ಕಳ್ ರೂಟಲ್ಲಿ ತೊಗೊಂಡೋಗ್ಬೇಡಿ. ರಾಜಮಾರ್ಗದಲ್ಲಿ ಏನು ನಾಲೆ ಇದೆ ಆ ನಾಲೆ ಮುಖಾಂತರ ತೊಗೊಂಡೋಗಿ. ಈಗ ಮಾಡಿರುವಂಥ ಯೋಜನೆ ಏನಿವತ್ತು ಮೂವತ್ತ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟ್ರು ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಏನು ಮಾಡಿದ್ರ ಆ ಯೋಜನೆಗೆ ಅದು ಅವೈಜ್ಞಾನಿಕವಾಗಿದೆ ಅಂತೇಳಿ ನಾವು ವಿರೋಧ ಮಾಡಿದ್ದೇವೆ. ನಾವೆಲ್ಲ ಇಡೀ ತುಮಕೂರು ಜಿಲ್ಲೆಯ ಎಂಟು ತಾಲೂಕಿನ ಜನ ಇದನ್ನು ವಿರೋಧ ಮಾಡಿದ್ದಾರೆ. ಈ ಯೋಜನೆ ಮಾಡೋದ್ರಿಂದ ಮುಂದೆ ಎಂಟು ತಾಲೂಕುಗಳಿಗೆ ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಸಿಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಇವತ್ತು ಕೂಡ ನೇರವಾಗಿ ಅದನ್ನು ಸಭೆಯಲ್ಲಿ ಹೇಳ್ತೇವೆ ನಾವು. ಮೂಲ ಯೋಜನೆ ಬಿಟ್ಟು ನೀವು ಮೂಲ ಯೋಜನೆ ಮುಖಾಂತರ ಮಾಗಡಿಗಾರ ತಗೊಂಡೋಗಿ, ಚನ್ನಪಟ್ಟಣಕ್ಕಾರ ತಗೊಂಡೋಗಿ, ರಾಮನಗರಕ್ಕಾರ ತಗೊಂಡೋಗಿ ನಾಲೆ ಮುಖಾಂತರನೇ ನೀರು ಹೋಗಬೇಕು ಅನ್ನೋದು ನಮ್ಮ ರೈತರದ್ದು ಆಗ್ರಹ, ನಮ್ಮದು ಆಗ್ರಹ. ಇಡೀ ತುಮಕೂರು ಜಿಲ್ಲೆಯ ಪರಮೇಶ್ವರ್ ಅವ್ರದ್ದು, ಕೆ ಎನ್ ರಾಜಣ್ಣವ್ರದ್ದು, ಮತ್ತು ಎಲ್ಲ ಕೃಷ್ಣಪ್ಪನವ್ರದ್ದು, ಜ್ಯೋತಿ ಗಣೇಶ್ ಅವ್ರದ್ದು, ಸುರೇಶ್ ಬಾಬು ಅವ್ರದ್ದು, ಎಲ್ಲರದ್ದು ಇದೇ ಆಗ್ರಹ ಇದೆ.
ಇದ್ದೀರಾ
ನ್ಯಾಚುರಲ್ ಆಗಿ ತಗೊಂಡೋಗ್ಬೇಕು. ಅದು ಮೂಲ ಯೋಜನೆನ ಯಾವತ್ತೂ ವಿನ್ಯಾಸನ ಹಾಳು ಮಾಡಬಾರ್ದು. ಅದಕ್ಕೆ ಕಳ್ಳ ಮಾರ್ಗದಲ್ಲಿ ನೀರು ತೊಗೊಳೋದಕ್ಕೆ ನಮ್ಮ ರೈತರು ವಿರೋಧ ಇದೆ.
ಅಂದ್ರೆ ಕುಣಿಗಲ್ಲು ರಂಗನಾಥ್ ಅವ್ರನ್ನ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದಾರಲ್ಲ.
ಇಲ್ಲ, ಅವರ ಅಭಿಪ್ರಾಯ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಬಾಲಕೃಷ್ಣ ಅವ್ರಿಗೆ, ರಂಗನಾಥ್ ಅವ್ರಿಗೆ ಹೇಳೋ ಅಭಿಪ್ರಾಯ ಇದೆ. ರಂಗನಾಥ್ ಅವರು ಒಬ್ಬರು ಪವರ್ಫುಲ್ ಸಚಿವರ ಸಂಬಂಧಿಕರು, ಅವರು ಆತ್ಮೀಯರು, ಸಮ್ಮ ಸದ್ಯ ರಕ್ತ ಸಂಬಂಧಿಕರು. ಯಾರಿಗೆ? ಡಿ ಕೆ ಶಿವಕುಮಾರ್ ಅವರ ಹೆಂಡತಿಯವರ ತಂಗಿಯನ್ನೇ ರಂಗನಾಥ್ ಅವರು ಮದುವೆ ಆಗಿರೋದು. ಅದರಿಂದ ಅವರು ಶಕ್ತಿಶಾಲಿ ಆಗಿದ್ದಾರೆ. ಅವ್ರ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಮುಂದೆ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗುವಂಥವ್ರು ಡಿ ಕೆ ಶಿವಕುಮಾರ್ ಅವರು ಇನ್ನು ಒಂದು ಆರು ತಿಂಗಳಿಗೆ. ಅದರಿಂದ ಅವರು ಮನಸ್ಸು ಮಾಡಿದ್ರೆ ಒಂದು ದಿನಕ್ಕೆ ಕೆಲಸ ಆಗುತ್ತೆ. ಈಗ ಕುಣಿಗಲ್ಗೆ ನೀರು ಕೊಡಲೇಬೇಕು ಅಂತ ಹೇಳಿದ್ರೆ ಕಾವೇರಿ ಬೇಸಿನಿಂದ ತರ್ಬೋದು. ಯಾವಾಗ ಚನ್ನಪಟ್ಟಣದವರು ಕಾವೇರಿ ಬೇಸಿನ ತಗೊಂಡು ಹೋಗಿದ್ದಾರೆ. ಈಗ ಎತ್ತಿನೊಳ್ಳೆ ನೀರು ಹೋಗ್ತಾ ಇದೆ ಮಾರ್ಕೋನಹಳ್ಳಿ ಮತ್ತು ಮಾರ್ಕೋನಹಳ್ಳಿಗೆಲ್ಲ. ಇದು ನಮ್ಮ ಶಿಂಷಾ ಚಾನೆಲ್ಗೆ ಒಂದು ಕಡೆ ಜಾಯಿನ್ ಆಗುತ್ತೆ ಆ ಚನ್ನಪಟ್ಟಣ ಹತ್ರ ಮಂಚಿನ ಬೆಲೆನೇ ಎಲ್ಲೋ, ಆ ಮಂಚಿನ ಬೆಲೆಗೆ ನೀರು ಹೋಗ್ತದೆ ನೆಲಮಂಗಲ ಮಾರ್ಗವಾಗಿ. ಅಲ್ಲಿಂದನೇ ಒಂದು ಅರ್ಧ ಟಿ ಎಮ್ ಸಿ ನೀರನ್ನ ಕುಣಿಗಲಿಗೆ ತಗೊಳ್ಬೋದು. ಈಗ ಅವ್ರದೇ ನೀರಾವರಿ ಸಚಿವರು ಮತ್ತು ಡೆಪ್ಟಿ ಸಿ ಎಂ ಇರೋದ್ರಿಂದ ಭಾಳ ಸುಲಭವಾಗಿ ಕುಣಿಗಲ್ಗೆ ನ್ಯಾಯ ಕೊಡ್ಬೋದು. ಅದರಿಂದ ನಾನು ರಂಗನಾಥ್ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳೋಂಥ ಕೆಲಸ ಮಾಡಬೇಕು? ಅವ್ರಿಗೆ ನೀರು ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಮಾರ್ಗಗಳಿಂದ ನೀರು ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನು ತಗೊಳ್ಳಿ ಅಂತೇಳಿ ನಾನು ಸಜೆಷನ್ ಕೊಡ್ತೀನಿ.
ಸರ್, ಈಗ ಇದನ್ನು ಹೊರತುಪಡಿಸಿದ್ರೆ ನೀವು ಬಿ- ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ
ನೋಡ್ರಿ, ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಸಿದ್ದರಾಮಯ್ಯನವರು ಕಪಾಳ ಮೋಕ್ಷ ಮಾಡೋಕ್ಕೆ ಹೋಗಿದ್ರು ಡಿ ವೈ ಎಸ್ ಪಿ ಅವ್ರನ್ನ ಒಂದು. ಆಮೇಲೆ ಇನ್ನೊಬ್ಬರು I A S officer ಯಾವುದೋ ವೇದಿಕೆಯಲ್ಲಿ ಸ್ವಾಮೀಜಿ ಪಕ್ಕ ಅವ್ರ ಪಕ್ಕ ಕೂತವ್ರೆ ಅಂತೇಳಿ, ಏಯ್ ಮೇಲೆ ಎದೋಳು ಆಚೆ ನಡಿ ಅಂತ I A S ಆಫೀಸರ್ಗೆ ಹೇಳಿದ್ರು. ಹಂಗೇಳಿ ರವಿಕುಮಾರ್ ಮಾತಾಡೋದು ಸರಿನಾ? ಸರಿ ಇಲ್ಲ. ಖಂಡಿತ ಯಾರೇ ಒಬ್ಬ ವ್ಯಕ್ತಿ ಆಫೀಸರ್ಗಳನ್ನ, I A S officer ಇರಲಿ, ಕೆ ಎ ಎಸ್ ಆಫೀಸರ್ ಇರಲಿ, ಯಾವುದೇ ಚಿಕ್ಕ ಗುಮಾಸ್ತ ಇರಲಿ, ನಾವು ಅವ್ರನ್ನ ಗೌರವವಾಗಿ ನಡ್ಕೋಬೇಕು. ಕೋಪದಲ್ಲಿ ಮಾತಾಡಿ ಈ ಥರ ಗೊಂದಲಗಳನ್ನು ಯಾರೂ ಸೃಷ್ಟಿ ಮಾಡ್ಕೋಬಾರ್ದು. ರವಿಕುಮಾರ್ ಅವರು ತಪ್ಪಾಡಿದ್ರೆ ಖಂಡಿತ ತಪ್ಪೆ. ಅದಕ್ಕೆ ಅವರು ಏನು ಅದಕ್ಕೆ ವಿಶ್ಲೇಷಣೆ ಕೊಡ್ತಾರೆ ಅವ್ರು ಕೊಡಬೇಕು. ನಾವು ಹೇಳ್ಕೊಟ್ಟು ಬಿ ಜೆ ಪಿ ಹೇಳ್ಕೊಟ್ಟು ಮಾಡ್ಸಿರೋದಲ್ಲ. ರವಿಕುಮಾರ್ ತಪ್ಪಾದರೆ ನಾವು ಖಂಡಿಸ್ತೀನಿ ಅದನ್ನು. ನಾವು ಕೆ ಡಿ ಪಿ ಮೀಟಿಂಗಲ್ಲಿ ಮಾನ್ಯ ಪರಮೇಶ್ ಸಾಹೇಬರು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ವಿನಂತಿ ಮಾಡಿದ್ದು, ಇದನ್ನು ಮುಖ್ಯಮಂತ್ರಿಗಳ ಜೊತೆ ಈ ಸಭೆಯನ್ನು ಏರ್ಪಾಡು ಮಾಡಿ. ಮುಖ್ಯಮಂತ್ರಿಗಳು ಕಾವೇರಿ ನೀರಾವರಿ ನಿಗಮದ ಅಧ್ಯಕ್ಷರು ಕೂಡ. ಯಾವಾಗಲೂ ಇದು ಯೋಜನೆ ಆಗಿರೋದು ಮುಖ್ಯಮಂತ್ರಿ ಅಧ್ಯಕ್ಷತೆಯಲ್ಲಿ ಆಗಿರುವಂಥದ್ದು. ಅದು ಅವರು ನಮ್ಮ ಕಷ್ಟಗಳನ್ನು ಹೇಳ್ಕೊಳ್ಳೋದಕ್ಕೆ ಮುಖ್ಯಮಂತ್ರಿ ಅಧ್ಯಕ್ಷರಾಗಿದ್ದರೆ ಚೆನ್ನಾಗಿರೋದು. ಏನೋ ಈಗ ನಮ್ಮ ಉಪಮುಖ್ಯಮಂತ್ರಿಗಳು, ಭಾವಿ ಮುಖ್ಯಮಂತ್ರಿಗಳು ಸಭೆ ಕರೆದಿದ್ದಾರೆ, ಏನು ಹೇಳ್ತಾರೆ ಕೇಳೋಣ. ಯಾಕೆಂದರೆ ಡಿ ಕೆ ಶಿವಕುಮಾರ್ ಆ ಯೋಜನೆ ಮಾಡಲೇಬೇಕು ಅಂತ ಹಠ ಇಟ್ಕೊಂಡು ಕೂತಿದ್ದಾರೆ. ವಿಶೇಷವಾಗಿ ಅದು ರಂಗನಾಥ್ ಅವರಿಗೆ ಸ್ವಲ್ಪ ಅನುಕೂಲ ಮಾಡಬೇಕು ಅಂತೇಳಿ. ನಮ್ಮದೇನು ವಿರೋಧ ಇಲ್ಲ, ನಮ್ಮ ಕುಣಿಗಲ್ ನೀರು ಕೊಡೋದಕ್ಕೆ ಏನೂ ತಕರಾರಿಲ್ಲ, ಮಾಗಡಿ ಕೊಡೋಕ್ಕೂ ಏನೂ ತಕರಾರಿಲ್ಲ. ಒಂದೇ ನಮ್ಮ ತಕರಾರಿರೋದು ಕಟ್ ರೂಟು ಕಳ್ ರೂಟಲ್ಲಿ ತೊಗೊಂಡೋಗ್ಬೇಡಿ. ರಾಜಮಾರ್ಗದಲ್ಲಿ ಏನು ನಾಲೆ ಇದೆ ಆ ನಾಲೆ ಮುಖಾಂತರ ತೊಗೊಂಡೋಗಿ. ಈಗ ಮಾಡಿರುವಂಥ ಯೋಜನೆ ಏನಿವತ್ತು ಮೂವತ್ತ ನಾಲ್ಕು ಪಾಯಿಂಟ್ ಐದು ಕಿಲೋಮೀಟ್ರು ಎಕ್ಸ್ಪ್ರೆಸ್ ಕ್ಯಾನಲ್ ಅಂತ ಏನು ಮಾಡಿದ್ರ ಆ ಯೋಜನೆಗೆ ಅದು ಅವೈಜ್ಞಾನಿಕವಾಗಿದೆ ಅಂತೇಳಿ ನಾವು ವಿರೋಧ ಮಾಡಿದ್ದೇವೆ. ನಾವಲ್ಲ, ಇಡೀ ತುಮಕೂರು ಜಿಲ್ಲೆಯ ಎಂಟು ತಾಲೂಕಿನ ಜನ ಇದನ್ನು ವಿರೋಧ ಮಾಡಿದ್ದಾರೆ. ಈ ಯೋಜನೆ ಮಾಡೋದ್ರಿಂದ ಮುಂದೆ ಎಂಟು ತಾಲೂಕುಗಳಿಗೆ ಹೇಮಾವತಿ ನೀರು ಯಾವುದೇ ಕಾರಣಕ್ಕೆ ಸಿಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದೇವೆ. ಇವತ್ತು ಕೂಡ ನೇರವಾಗಿ ಅದನ್ನು ಸಭೆಯಲ್ಲಿ ಹೇಳ್ತೇವೆ ನಾವು. ಮೂಲ ಯೋಜನೆ ಬಿಟ್ಟು ನೀವು ಮೂಲ ಯೋಜನೆ ಮುಖಾಂತರ ಮಾಗಡಿಗಾರ ತಗೊಂಡೋಗಿ, ಚನ್ನಪಟ್ಟಣಕ್ಕಾರ ತಗೊಂಡೋಗಿ, ರಾಮನಗರಕ್ಕಾರ ತಗೊಂಡೋಗಿ ನಾಲೆ ಮುಖಾಂತರನೇ ನೀರು ಹೋಗಬೇಕು ಅನ್ನೋದು ನಮ್ಮ ರೈತರದ್ದು ಆಗ್ರಹ, ನಮ್ಮದು ಆಗ್ರಹ. ಇಡೀ ತುಮಕೂರು ಜಿಲ್ಲೆಯ ಪರಮೇಶ್ವರ್ ಅವ್ರದ್ದು, ಕೆ ಎನ್ ರಾಜಣ್ಣವ್ರದ್ದು ಮತ್ತು ಎಲ್ಲ ಕೃಷ್ಣಪ್ಪನವ್ರದ್ದು, ಜ್ಯೋತಿ ಗಣೇಶ್ ಅವ್ರದ್ದು, ಸುರೇಶ್ ಬಾಬು ಅವ್ರದ್ದು, ಎಲ್ಲರದ್ದು ಇದೇ ಆಗ್ರಹ ಇದೆ.
ಇದ್ದೀರಾ
ನ್ಯಾಚುರಲ್ ಆಗಿ ತಗೊಂಡೋಗ್ಬೇಕು. ಅದು ಮೂಲ ಯೋಜನೆನ ಯಾವತ್ತೂ ವಿನ್ಯಾಸನ ಹಾಳು ಮಾಡಬಾರ್ದು. ಅದಕ್ಕೆ ಕಳ್ಳ ಮಾರ್ಗದಲ್ಲಿ ನೀರು ತೊಗೊಳೋದಕ್ಕೆ ನಮ್ಮ ರೈತರು ವಿರೋಧ ಇದೆ.
ಅಂದ್ರೆ ಕುಣಿಗಲ್ಲು ರಂಗನಾಥ್ ಅವ್ರನ್ನ ಆತ್ಮಹತ್ಯೆ ಮಾಡ್ಕೊಂತೀನಿ ಅಂತ ಹೇಳಿದಾರಲ್ಲ.
ಇಲ್ಲ, ಅವರ ಅಭಿಪ್ರಾಯ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಬಾಲಕೃಷ್ಣ ಅವ್ರಿಗೆ, ರಂಗನಾಥ್ ಅವ್ರಿಗೆ ಹೇಳೋ ಅಭಿಪ್ರಾಯ ಇದೆ. ರಂಗನಾಥ್ ಅವರು ಒಬ್ಬರು ಪವರ್ಫುಲ್ ಸಚಿವರ ಸಂಬಂಧಿಕರು, ಅವರು ಆತ್ಮೀಯರು, ಸಮ್ಮ ಸದ್ಯ ರಕ್ತ ಸಂಬಂಧಿಕರು. ಯಾರಿಗೆ? ಡಿ ಕೆ ಶಿವಕುಮಾರ್ ಅವರ ಹೆಂಡತಿಯವರ ತಂಗಿಯನ್ನೇ ರಂಗನಾಥ್ ಅವರು ಮದುವೆ ಆಗಿರೋದು. ಅದರಿಂದ ಅವರು ಶಕ್ತಿಶಾಲಿ ಆಗಿದ್ದಾರೆ. ಅವ್ರ್ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಮುಂದೆ ಭವಿಷ್ಯದಲ್ಲಿ ಮುಖ್ಯಮಂತ್ರಿ ಆಗುವಂಥವ್ರು ಡಿ ಕೆ ಶಿವಕುಮಾರ್ ಅವರು ಇನ್ನು ಒಂದು ಆರು ತಿಂಗಳಿಗೆ. ಅದರಿಂದ ಅವರು ಮನಸ್ಸು ಮಾಡಿದ್ರೆ ಒಂದು ದಿನಕ್ಕೆ ಕೆಲಸ ಆಗುತ್ತೆ. ಈಗ ಕುಣಿಗಲ್ಗೆ ನೀರು ಕೊಡಲೇಬೇಕು ಅಂತ ಹೇಳಿದ್ರೆ ಕಾವೇರಿ ಬೇಸಿನಿಂದ ತರ್ಬೋದು. ಯಾವಾಗ ಚನ್ನಪಟ್ಟಣದವರು ಕಾವೇರಿ ಬೇಸಿನ ತಗೊಂಡು ಹೋಗಿದ್ದಾರೆ. ಈಗ ಎತ್ತಿನೊಳ್ಳೆ ನೀರು ಹೋಗ್ತಾ ಇದೆ ಮಾರ್ಕೋನಹಳ್ಳಿ ಮತ್ತು ಮಾರ್ಕೋನಹಳ್ಳಿಗೆಲ್ಲ. ಇದು ನಮ್ಮ ಶಿಂಷಾ ಚಾನಲ್ಗೆ ಒಂದು ಕಡೆ ಜಾಯಿನ್ ಆಗುತ್ತೆ ಆ ಚನ್ನಪಟ್ಟಣ ಹತ್ರ ಮಂಚಿನ ಬೆಲೆನೇ ಎಲ್ಲೋ. ಆ ಮಂಚಿನ ಬೆಲೆಗೆ ನೀರು ಹೋಗ್ತಿದೆ ನೆಲಮಂಗಲ ಮಾರ್ಗವಾಗಿ. ಅಲ್ಲಿಂದನೇ ಒಂದು ಅರ್ಧ ಟಿ ಎಮ್ ಸಿ ನೀರನ್ನ ಕುಣಿಗಲ್ಲಿಗೆ ತಗೊಳ್ಬೋದು. ಈಗ ಅವ್ರದೇ ನೀರಾವರಿ ಸಚಿವರು ಮತ್ತು ಡೆಪ್ಟಿ ಸಿ ಎಂ ಇರೋದ್ರಿಂದ ಭಾಳ ಸುಲಭವಾಗಿ ಕುಣಿಗಲ್ಗೆ ನ್ಯಾಯ ಕೊಡ್ಬೋದು. ಅದರಿಂದ ನಾನು ರಂಗನಾಥ್ ಅವ್ರು ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಳುವಂಥ ಕೆಲಸ ಮಾಡಬೇಕು? ಅವ್ರಿಗೆ ನೀರು ಬೇಕು ಅಂತ ಹೇಳಿದ್ರೆ ಬೇರೆ ಬೇರೆ ಮಾರ್ಗಗಳಿಂದ ನೀರು ತಗೊಳ್ಳೋದಕ್ಕೆ ಅವಕಾಶ ಇದೆ, ಅದನ್ನು ತಗೊಳ್ಳಿ ಅಂತೇಳಿ ನಾನು ಸಜೆಷನ್ ಕೊಡ್ತೀನಿ.
ಸರ್, ಈಗ ಇದನ್ನು ಹೊರತುಪಡಿಸಿದ್ರೆ ನೀವು ಬಿ ಒಂದು ಎಚ್ಚರಿಕೆ ಕೊಟ್ಟಿದ್ದಾರೆ.
ನೋಡ್ರಿ, ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಸಿದ್ದರಾಮಯ್ಯನವರು ಕಪಾಳ ಮೋಕ್ಷ ಮಾಡೋಕ್ಕೆ ಹೋಗಿದ್ರು ಡಿ ವೈ ಎಸ್ ಪಿ ಅವ್ರನ್ನ ಒಂದು. ಆಮೇಲೆ ಇನ್ನೊಬ್ಬರು I A S officer ಯಾವುದೋ ವೇದಿಕೆಯಲ್ಲಿ ಸ್ವಾಮೀಜಿ ಪಕ್ಕ ಅವ್ರ ಪಕ್ಕ ಕೂತವ್ರೆ ಅಂತೇಳಿ, ಏಯ್ ಮೇಲೆ ಎದೋಳು ಆಚೆ ನಡಿ ಅಂತ I A S ಆಫೀಸರ್ಗೆ ಹೇಳಿದ್ರು. ಹಂಗೇಳಿ ರವಿಕುಮಾರ್ ಮಾತಾಡೋದು ಸರಿನಾ? ಸರಿ ಇಲ್ಲ. ಖಂಡಿತ ಯಾರೇ ಒಬ್ಬ ವ್ಯಕ್ತಿ ಆಫೀಸರ್ಗಳನ್ನ, I A S officer ಇರಲಿ, ಕೆ ಎ ಎಸ್ ಆಫೀಸರ್ ಇರಲಿ, ಯಾವುದೇ ಚಿಕ್ಕ ಗುಮಾಸ್ತ ಇರಲಿ, ನಾವು ಅವ್ರನ್ನ ಗೌರವವಾಗಿ ನಡ್ಕೋಬೇಕು. ಕೋಪದಲ್ಲಿ ಮಾತಾಡಿ ಈ ಥರ ಗೊಂದಲಗಳನ್ನು ಯಾರೂ ಸೃಷ್ಟಿ ಮಾಡ್ಕೋಬಾರ್ದು. ರವಿಕುಮಾರ್ ಅವರು ತಪ್ಪಾಡಿದ್ರೆ ಖಂಡಿತ ತಪ್ಪೆ. ಅದಕ್ಕೆ ಅವರು ಏನು ಅದಕ್ಕೆ ವಿಶ್ಲೇಷಣೆ ಕೊಡ್ತಾರೆ ಅವ್ರು ಕೊಡಬೇಕು. ನಾವು ಹೇಳ್ಕೊಟ್ಟು ಬಿ ಜೆ ಪಿ ಹೇಳ್ಕೊಟ್ಟು ಮಾಡ್ತಿರೋದಲ್ಲ. ರವಿಕುಮಾರ್ ತಪ್ಪಾದರೆ ನಾವು ಖಂಡಿಸ್ತೀನಿ ಅದನ್ನು.